ಸ್ನೇಹಿತರೆ, ಇವಾಗ ನಮ್ಮ ಬ್ರದರ್ ಮನೆಯಿಂದ ಹೊರಡುವ ಸಮಯ ಬಂತು. ನಮ್ಮ ಬ್ರದರ್ ಇಲ್ಲೇ ಇದ್ದಾರೆ, ನಮ್ಮನ್ನು ಕಳ್ಸ್ಕೊಡೋಕೆ ಬಂದಿದ್ದಾರೆ. ಸೊ ಬನ್ನಿ ಹೊರಡೋಣ, ಬಾಯ್. ಇವಾಗ ನಮ್ಮ ಬ್ರದರ್ ಮನೆಯಿಂದ ಹೊರಡ್ತಾ ಇದ್ದೀನಿ. ಜೈ ಗಣೇಶ. ಮತ್ತೆ ಬಾಯ್. ಹಾಂ ಬಾಯ್. ಓಕೆ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಬ್ರದರ್ ಮನೆಯಿಂದ ನನ್ನ ರೂಮಿಗೆ ಹೋಗ್ತಾ ಇದ್ದೀನಿ. ಜಾಸ್ತಿ ದಿನ ರಜೆ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಲಾಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಪಾರ್ಕ್ ಇದೆ ಅಂತ. ಇದೇ ಪಾರ್ಕ್ ನೋಡಿ, ತುಂಬ ಚೆನ್ನಾಗಿದೆ. ನೋಡೋಣ, ಇನ್ನೊಂದು ಸಲ ಬಂದವಾಗ ನಿಮಗೆ ತೋರಿಸೋ ಪ್ರಯತ್ನ ಮಾಡೋಣಂತೆ. ಇವಾಗ ಸದ್ಯದ ಮಟ್ಟಿಗೆ ಆಗಲ್ಲ, ಟೈಮ್ ಇಲ್ಲ. ನೋಡಿ, ಇದೇ ಪಾರ್ಕ್ ನೋಡಿ, ಫ್ಯಾಮಿಲಿ ಪಾರ್ಕ್ ಅಂತಲೇ ಇದೆ. ಇದು ನ್ಯಾವಿಗೇಷನ್ ಯಾಕೋ ಉಲ್ಟಾ ಪಲ್ಟಾ ಹೊಡಿತಾ ಇದೆ, ನೋಡೋಣ. ಐಫೋನ್ ಅಲ್ಲ, ಸ್ವಲ್ಪ ವರ್ಷನ್ನು ತುಂಬ ಹಳೇದು, ಸ್ವಲ್ಪ ಇದಾಗುತ್ತೆ. ನಾವೇ ಇವಾಗ ಫಸ್ಟ್ ಸ್ಟಾರ್ಟಿಂಗಿಗೆ ಅಷ್ಟೇ, ಆಮೇಲೆ ಪರವಾಗಿಲ್ಲ. ಹಾಂ, ಇವಾಗ ತೊಗೊಂತ ರೋಡು. ಬನ್ನಿ. ಮಧ್ಯಾಹ್ನ ಊಟ ಮಾಡಿ ಸಮಯ ಎಷ್ಟು ಇವಾಗ? 3:45 ಆಯಿತು. ನನಗೆ 5 ಗಂಟೆಗೆ ಇರಬೇಕು, ಕೆಲಸದಲ್ಲಿ ಹಾಜರಿರಬೇಕು. 3:45ಕ್ಕೆ Hulimavu ಇಂದ Marathahalli ಕಡೆ ನಮ್ಮ ಪಯಣ. ಬನ್ನಿ, let's go. ಸ್ನೇಹಿತರೆ, ನಿಮ್ಗೆ ಹೇಳೋದು ಮರ್ತೋಗ್ಬಿಟ್ಟೆ. ಲಾಸ್ಟ್ ಟೈಮು 1080p 50 FPS video record ಆಗ್ತಾಯಿತ್ತು. ಬಟ್ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ, ಪರವಾಗಿಲ್ಲ, ಇನ್ನೂ ಸ್ವಲ್ಪ ಕ್ವಾಲಿಟಿ ಇನ್ನೂ ಇಂಪ್ರೂವ್ ಮಾಡೋಣ ಅಂತ ಹೇಳಿಬಿಟ್ಟು 2.7K ರೆಸಲ್ಯೂಷನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. 2.7K 50 FPS ಇವಾಗ ನಮ್ಮ ವ್ಲಾಗ್ ಶೂಟ್ ಆಗ್ತಾಯಿದೆ. ಮೆಮೊರಿ ತುಂಬ ತಿನ್ನುತ್ತೆ, ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟನೇ. ಒಂದು ಟ್ಯಾಬ್ಗೆ ಬಿದ್ದರೆ ಪರವಾಗಿಲ್ಲ, ಟ್ಯಾಬಲ್ಲಿ ಆರಾಮಾಗಿ ವಿಡಿಯೋ ಎಡಿಟಿಂಗ್ ಮಾಡ್ಬೋದು. ಮೊಬೈಲಲ್ಲಿ ಸ್ವಲ್ಪ ಕಷ್ಟ. ಬನ್ನಿ, ಮೊಬೈಲಲ್ಲಿ ಕಷ್ಟ ಅಂತಂದರೆ ಈಗ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಎಲ್ಲ ಸಿಸ್ಟಮ್ ಇರಬೇಕು. ಸಿಸ್ಟಮ್ ಎಲ್ಲ ಕಡೆ ತೊಗೊಂಡು ತಿರ್ಗೋಕ್ಕಾಗಲ್ಲ.
ಮತ್ತು ಒಂದು ಟ್ಯಾಬ್ ಇದ್ದರೆ ಚೆನ್ನಾಗಿ ಸ್ಟುಡಿಯೋ ಓಪನ್ ಆಗುತ್ತೆ. ಮೊಬೈಲ್ನಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಪ್ಲಿಕೇಶನ್ ಇದೆ, ಬಟ್ ಅದರಲ್ಲಿ ಸಿಸ್ಟಮಲ್ಲಿ ತೋರಿಸ್ದಂಗೆ ಶೋ ಆಗಲ್ಲ. ಸೊ ಸಿಸ್ಟಮಲ್ಲಿ ಯಾವ ಥರ ನಮ್ಮ ಸ್ಟುಡಿಯೋ ಅಪ್ಲಿಕೇಶನ್ ಓಪನ್ ಆಗುತ್ತೋ ಅದು ನಮ್ಮ ಟ್ಯಾಬಲ್ಲಿ ಆ ಥರ ವರ್ಕ್ ಮಾಡ್ಬೋದು. ಟ್ಯಾಬ್ ಇದ್ದರೆ ಎಲ್ಲಿ ಬೇಕಾದರೂ ಹೋಗಬೇಕಾದ್ರೆ ನಾವು ತಗೊಂಡು ಕ್ಯಾರಿ ಮಾಡ್ಬೋದು. ಸೊ ಇವಾಗ ನಮ್ಮ ಹತ್ರ ಸದ್ಯಕ್ಕೆ ಮೊಬೈಲ್ ಒಂದೇ ಇರೋದು ನೋಡಿ. ನಿಮಗೆ ನಿನ್ನೆ ಅಲ್ಲ ಮೊನ್ನೆ ಬಂದಿದ್ದ ವಿಡಿಯೋನ ನನ್ನ ಮೊಬೈಲ್ನಲ್ಲೇ ಎಡಿಟ್ ಮಾಡಿ ತಕ್ಷಣ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಾಂತಂದರೆ ನಿಮಗೆ ಶನಿವಾರ ಮಾಡಿದ ವಿಡಿಯೋ ಭಾನುವಾರ ನೋಡೋಕ್ಕಾಗಲ್ಲ. ಏನಕ್ಕಂತಂದರೆ ಎಡಿಟಿಂಗಿಗೆ ಬೇಕಾಗುತ್ತೆ, 1.5 ದಿನ ಬೇಕು ಎಡಿಟಿಂಗಿಗೆ, ಅಪ್ಲೋಡ್ ಮಾಡೋಕೆ ಒಂದು ದಿವಸ, ಒಂದು 2-3 ದಿನ ಬೇಕು ಒಂದು ವಿಡಿಯೋ ಎಡಿಟ್ ಮಾಡಿ ನಮ್ಮ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕು ಅಂದರೆ, ನಮ್ಮ ಚಾನಲಿಗೆ ಅಪ್ಲೋಡ್ ಮಾಡಬೇಕು ಅಂದರೆ 3 ದಿನ ಹಿಡಿಯುತ್ತೆ. ಆದರೂ ತುಂಬ ದಿನ ಆಯ್ತಲ್ಲ ವಿಡಿಯೋ ಮಾಡ್ದೇ, ಹಾಗಾಗಿ ಸ್ವಲ್ಪ ರಿಸ್ಕ್ ತೊಗೊಂಡು ಬೇಗ ಬೇಗ ಮಾಡಿ ಅಪ್ಲೋಡ್ ಮಾಡಾಯಿತು. ಮೊನ್ನೆ ಲಾಸ್ಟ್ ವಿಡಿಯೋ ಶನಿವಾರ ಮಾಡಿದ ವಿಡಿಯೋ ಭಾನುವಾರ ನೋಡಿದ್ರಲ್ಲ, ಆ ವಿಡಿಯೋ ನೋಡೋಣ. ಒಂದು ಟ್ಯಾಬ್ ತೊಗೊಂಡ್ರೆ ಒಳ್ಳೆ ಹೆಲ್ಪ್ ಆಗುತ್ತೆ. ಏನು ಮಾಡೋಣ, ಈ ಯೂಟ್ಯೂಬ್ ಜೀವನ ಹಿಂಗೆ ಎಲ್ಲ ಏನು ಬೇಕಾದ್ರೂ ತೊಗೊಳ್ಳೋಣ. ಆದರೆ ನಮಗೆ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ನಮ್ಮ ಕನ್ನಡದವರಿಗೆ, ಕನ್ನಡ ಯೂಟ್ಯೂಬರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಒಂದೇ ಸಮಸ್ಯೆ ಏನು ಗೊತ್ತಾ, ನಮ್ಗೆ ರೀಚ್ ಸಿಗ್ತಾಯಿಲ್ಲ, ರೀಚ್ ಆಗ್ತಾಯಿಲ್ಲ, ನಮ್ಮ ವಿಡಿಯೋ ಜಾಸ್ತಿ ರೀಚ್ ಆಗ್ತಾಯಿಲ್ಲ. ಅದೇ ಬೇರೆ ಲ್ಯಾಂಗ್ವೇಜು ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅವ್ರಿಗೆ ಒಳ್ಳೆ ರೀಚ್ ಸಿಗುತ್ತೆ. ನಮಗೆ ಮಾತ್ರ, ಕನ್ನಡದವ್ರಿಗೆ ಮಾತ್ರ ರೀಚ್ ಸಿಗ್ತಾಯಿಲ್ಲ. ಅದೇ ದೊಡ್ಡ ಸಮಸ್ಯೆ ನೋಡಿ. ನಾವು ಇಷ್ಟೊಂದು ಕಷ್ಟ ಬಿದ್ದು ವೀಡಿಯೋಸ್ಗಳನ್ನೆಲ್ಲ ಮಾಡ್ತೀವಿ. ಸಿಗ್ನಲ್ಲಾ? ಓಕೆ, ನಾನು ನೋಡೇ ನಿಮ್ಮ ಹತ್ರ ಮಾತಾಡ್ಕೊಂಡು ಹಂಗೆ ಹೋಗ್ತಾಯಿದ್ದೆ. ಏನು ಹೇಳ್ತಾ ಇದ್ನಲ್ಲ, ನಾವು ಕಷ್ಟಪಟ್ಟು ಎಲ್ಲ ವಿಡಿಯೋ ಮಾಡ್ತೀವಿ, ನಮ್ಮ ವಿಡಿಯೋ ಜಾಸ್ತಿ ವೈರಲ್ ಆಗಿಲ್ಲ ಮತ್ತು ಜಾಸ್ತಿ ನಮಗೆ ವೀವ್ಸು ಸಿಕ್ಕಿಲ್ಲ ಅಂತಂದರೆ ವಿಡಿಯೋ ಮಾಡಿ ಪ್ರಯೋಜನ ಏನು ಅಲ್ವಾ? ಸೊ ಹಂಗಾಗ್ಬಿಟ್ಟಿದೆ ನಮ್ಮದು ಕತೆ. ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ತೀವಿ, ಇನ್ವೆಸ್ಟ್ ಮಾಡಿನೂ 1 ವರ್ಷ 2 ವರ್ಷ ಕಷ್ಟಪಟ್ಟರು ನಮ್ಗೆ ರೀಚ್ ಸಿಕ್ಕಿಲ್ಲ ಅಂತಂದರೆ ಮನ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಸ್ನೇಹಿತರೆ. ಹಂಗೆ ಆಗಿದೆ ಇವಾಗ. ಅದಕ್ಕೆ ಇನ್ವೆಸ್ಟ್ ಮಾಡೋದಾ ಬೇಡವಾ ಏನೋ ಅಂತಲೂ ಗೊತ್ತಾಗಲ್ಲ, ಫುಲ್ಲು ಕನ್ಫ್ಯೂಷನ್.
ಇರ್ತವೆ.
ಈ ಕಡೆ ಹೋದರೆ
ಮಾಡ್ಕೋ
ಏನು ಟ್ರಾಫಿಕ್ ಅಂತೀರ, ಬಾ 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 ಬಾ.
ಹೇಳು.
ಇವಾಗ 2.7K record ಆಗ್ತಾಯಿದೆಯಲ್ಲ, ಮೆಮೊರಿ ಅಂತ ಹೆವಿ ತಿನ್ನುತ್ತೆ, ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಹಿಂಗೋಗಿ ಯೂ ಟರ್ನ್ ಬೇಡ, ಇಲ್ಲೇ ಹೋಗೋಣ. ಓಕೆ, ಮೆಮೊರಿ ಜಾಸ್ತಿ ಇದ್ಬಿಟ್ರೆ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಲ್ಯಾಗ್ ಆಗೋಕ್ಕೆ ಶುರು ಆಗುತ್ತೆ. ಒಂದೊಂದ್ಸಲ ವಿಡಿಯೋ ಪ್ಲೇ ಆಗಲ್ಲ, ಸ್ಟ್ರಕ್ ಆಗ್ಬಿಡುತ್ತೆ. ಒಂದೊಂದ್ಸಲ ಆಡಿಯೋನೇ ಬರೋಲ್ಲ, ಹಿಂಗೆಲ್ಲ ಆಗುತ್ತೆ ಎಡಿಟಿಂಗ್ ಮಾಡಬೇಕಾದ್ರೆ. ಅದಕ್ಕೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಟ್ಯಾಬ್ ಇಟ್ಕೊಂಡ್ಬಿಡ್ತೀನಿ ಇನ್ನು ಮುಂದೆ. ನೋಡೋಣ, ಆದರೆ ತೊಗೊತೀನಿ, ತೊಗೊಬೇಕು. ಸ್ವಲ್ಪ ಮನಿ ಪ್ರಾಬ್ಲಮ್ ಇದೆ, ಹಿಂಗೆ ಎರ ಬೇರೆ ಖರ್ಚು ಮಾಡ್ತಾಯಿದ್ರೆ ನಮಗೆ ಸಮಸ್ಯೆ ಆಗ್ಬಿಡುತ್ತೆ. ನೋಡೋಣ, ಟ್ರೈ ಮಾಡೋಣ ಬನ್ನಿ. ಇವಾಗ ನೋಡಿ, ನಾನು ವ್ಲಾಗ್ ಮಾಡ್ತೀನಲ್ಲ, ಅಮ್ಮಮ್ಮ ಅಂತಂದರೆ 100ರಿಂದ 150 ಜನ ನೋಡ್ತಾರೆ ನಮ್ಮ ವೀಡಿಯೋಸ್ ಅಷ್ಟೇ. ಅದು ಫುಲ್ ನೋಡಲ್ಲ, ಫಸ್ಟಿಗೆ ಒಂದು ಸ್ವಲ್ಪ ಸ್ಟಾರ್ಟಿಂಗಿಗೆ ನೋಡ್ತಾರೆ, ಆಮೇಲೆ ವೀಡಿಯೋಸು ಫಾರ್ವರ್ಡ್ ಮಾಡಿಕೊಂಡು ಲಾಸ್ಟಿಗೆ ಬಂದು ನೋಡ್ಕೊಂಡು ಹೋಗ್ತಾರೆ. ಹಾಗಾದರೆ ನಮಗೆ ವರ್ಕೌಟ್ ಆಗಲ್ಲ. ನಮ್ಮ ಫಾಲೋವರ್ಸ್ ಇದ್ದಾರೆ ಒಂದು 2-3 ಜನ, ಅಂದರೆ ನನಗೆ ಗೊತ್ತಿರೋಂಗೆ ನಾನು ನೋಡಿದ್ದೀನಿ ಅವ್ರನ್ನ. ನಮ್ಮ ವೀಡಿಯೋಸ್ಗಳನ್ನು ಪೂರ್ತಿಯಾಗಿ ನೋಡ್ತಾರೆ. ಏನಕ್ಕಂತಂದರೆ 2-3 ಸಲ ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ, ಪೂರ್ತಿಯಾಗಿ ನೋಡ್ತಾರೆ. ಅವರಲ್ಲಿ ಒಬ್ಬರನ್ನ ಹೆಸರು ತೊಗೊತೀನಿ, ಪ್ರಸಾದ್ ಹೆಬ್ಬಾರ್ ಅಂತ, ನಮ್ಮ ಸ್ನೇಹಿತರು, ಚಡ್ಡಿ ದೋಸ್ತು. ಅವ್ರು ನಮ್ಮ ವೀಡಿಯೋಸ್ಗಳನ್ನು ಕಾಯ್ತಾ ಇರ್ತಾರೆ ಯಾವಾಗ ಬರುತ್ತೆ ಅಂತ. ಪಾಪ ವೀಡಿಯೋಸ್ಗಳನ್ನು ಪೂರ್ತಿಯಾಗಿ ನೋಡಿ ಕಮೆಂಟೆಲ್ಲ ಮಾಡ್ತಾರೆ. ನಮ್ಮ ವೀಡಿಯೋಸ್ಗೆ ಫಸ್ಟ್ ಕಮೆಂಟ್ ಅವ್ರದ್ದೇ, ಪ್ರಸಾದ್ ಹೆಬ್ಬಾರ್ ಅಂಥೇಳಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಹೇಳೋದು ಏನಂತಂದರೆ, ವೀಡಿಯೋಸ್ಗಳನ್ನು ಪೂರ್ತಿಯಾಗಿ ನೋಡಿ, ಮಧ್ಯೆ ಮಧ್ಯ ಫಾರ್ವರ್ಡ್ ಮಾಡ್ಕೊಂಡು ನೋಡಿದ್ರೆ ನಮಗೆ ವೀವ್ಸ್ ಬರೋಲ್ಲ. ವೀಡಿಯೋಸಿಗೆ ವೀವ್ಸ್ ಸಿಕ್ಕಿದ್ರೇ ನಮ್ಗೆ ರೀಚ್ ಸಿಗೋದು, ಇಲ್ಲ ಅಂತಂದರೆ ಕಷ್ಟ. ಅದಕ್ಕೆ ನಿಮ್ಗೆ ಟೈಮ್ ಇಲ್ಲ ಅಂತಂದರೆ ಟೈಮ್ ಆದವಾಗೆ ನೋಡಿ, ಪರವಾಗಿಲ್ಲ. ವೀಡಿಯೋಸ್ಗಳನ್ನು ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ನೀವು ಫುಲ್ಲಾಗಿ ನೋಡಿಲ್ಲ ಅಂತಂದರೆ ಹೇಗೆ ಅಲ್ವಾ? ನನ್ನ ಒತ್ತಾಯ ಇಲ್ಲ, ನನ್ನ ಕಷ್ಟನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಅಷ್ಟೇ. ನೋಡ್ರಪ್ಪ, ವೀಡಿಯೋಸ್ಗಳನ್ನು ಪೂರ್ತಿಯಾಗಿ, ಸಮಸ್ಯೆ ಆಗುತ್ತೆ ಅಂತ, ರೀಚ್ ಸಿಗಲ್ಲ ಅಂತ ಅಷ್ಟೇ.
ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸಬರಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಹೊಸಬರು ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಮಾಡ್ತೀವಿ, ಓಕೆನಾ? ಮೋಟೋ ವ್ಲಾಗ್ ಇರುತ್ತೆ, ಟ್ರಾವೆಲಿಂಗ್ ವ್ಲಾಗ್ ಇರುತ್ತೆ, ಕುಕಿಂಗ್ ವ್ಲಾಗ್ ಇರುತ್ತೆ, ಎಲ್ಲ ಮಿಕ್ಸೆಡ್ ಮಸಾಲ ನಮ್ಮ ಚಾನಲಲ್ಲಿ ನಿಮ್ಗೆ ಎಲ್ಲದೂ ನೋಡೋಕ್ಕೆ ಸಿಗುತ್ತೆ. ಇವಾಗ ಸದ್ಯ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಮಾನ್ಸೂನಿಗೆ ಒಳ್ಳೊಳ್ಳೆ ರೈಡ್ಸ್ಗಳನ್ನು ಪ್ಲ್ಯಾನ್ ಮಾಡೋಣ, ಮಾಡಲೇಬೇಕು. ಈ ಕಾರಿ ನೋಡಿ, ಪಾರಿವಾಳ ಪಿಷ್ಟಿ ಹಾಕ್ಬಿಟ್ಟು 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 ಫುಲ್ ಗಬ್ಬೆದ್ದಾಗ್ಬಿಟ್ಟಿದೆ. ಏನು ಮಾಡ್ತೀರಾ ಪಾಪ. ನೋಡಿ, ಬ್ಯಾಟ್ರಿ ವೆಹಿಕಲ್ ಹೋಗ್ತಾ ಇದೆ, ಅಕ್ಕ ಓಡಿಸ್ಕೊಂಡು ಹೋಗ್ತಾವ್ರೆ. ಚೆನ್ನಾಗಿದೆ ಪುಟಾಣಿ ಗಾಡಿ. ಇವಾಗೆಲ್ಲ ಬ್ಯಾಟ್ರಿ ಗಾಡಿ ತೊಗೊಳಕ್ಕೂ ಸ್ವಲ್ಪ ತುಂಬ ಭಯನೇ. ಮೊನ್ನೆ ಯೂಟ್ಯೂಬಲ್ಲಿ 2-3 ವೀಡಿಯೋಸ್ಗಳನ್ನು ನೋಡಿದ್ದೀನಿ ಬ್ಲಾಸ್ಟ್ ಆಗಿರೋದು. ಮನೆಯಲ್ಲೇ ಚಾರ್ಜ್ ಹಾಕ್ದವಾಗ ಬ್ಲಾಸ್ಟ್ ಆಗಿ ಮನೆಯೆಲ್ಲ ಬೆಂಕಿ ಹತ್ತಿ ಉರಿದ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ನಮ್ಮ ಬ್ರದರು, ಅಣ್ಣ ಒಂದು EV scooter ತೊಗೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಹೇಳ್ತಾ ಇದ್ದೆ. ಇವಾಗ ಆ ವೀಡಿಯೋಸ್ಗಳನ್ನೆಲ್ಲ ನೋಡಿ EV ಬೈಕಿಂದ ಸವಾಸನೇ ಸಾಕು ಅಂತ ಇದ್ದಾರೆ. ಒಳ್ಳೆ ಟ್ರಸ್ಟೆಡ್ EV ಬೈಕ್ಗಳೇ ಹಂಗೆ ಆಗ್ಬಿಟ್ರೆ ಜನರು ಸ್ವಲ್ಪ ಭಯ ಬೀಳ್ತಾರೆ. ಡೇಂಜರ್ ಅಲ್ವಾ, ಪ್ರಾಣನೇ ಹೋಗೋ ಸಾಧ್ಯತೆ ಇರುತ್ತೆ. ಏನು ಮಾಡಲ್ಲ, ನಮ್ಮ ಗ್ರಾಚಾರ ಅಷ್ಟೇ ಅಲ್ವಾ. ಇವತ್ತು ಭಾನುವಾರ. ಓಕೆ, ನಾನು ಆರಾಮಾಗಿ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಸಿಲ್ಕ್ ಬೋರ್ಡ್ ಜಂಕ್ಷನ್ ಹತ್ರನೇ ಇದ್ದೀವಿ. ಸಿಲ್ಕ್ ಬೋರ್ಡ್ ಒಂದು ದಾಟ್ಬಿಟ್ರೆ ಒಂದೇ ರೋಡು Marathahalli ಗೆ. ಆ ಟ್ರಾಫಿಕ್ ಒಂದು ಮುಗಿಸ್ಕೊಂಬಿಟ್ರೆ ಅಷ್ಟೇ ಸಾಕು. ಯಪ್ಪ, ಹೆವಿ ಟ್ರಾಫಿಕ್ ಇದೆ ಸ್ನೇಹಿತರೆ, ಇಲ್ಲಿಂದನೇ ಕಾಣಿಸ್ತಾ ಇದೆ.
ಈ ಬ್ರೇಕಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಬ್ರೇಕೇ ತಾಗ್ತಾ ಇಲ್ಲ ಗುರು ಗಾಡಿಗೆ. ನಮ್ಮ ಗ್ರಾಚಾರ ಯಾವಾಗ ಕೆಡುತ್ತೋ ಯಾರಿಗೊತ್ತು ಅಲ್ವಾ? ಓಹೋ, ಏನೋ ಪುಣ್ಯ ಮಾಡಿದ್ದೆ ಸ್ನೇಹಿತರೆ, ನಾನು ಬರೋ ತನಕ ಹಂಗೆ ಓಪನ್ ಆಗುತ್ತೆ ಸಿಗ್ನಲು. ಬನ್ನಿ, ಮೊದಲು ಇಲ್ಲಿಂದ ಕಳ್ಸ್ಕೊಳ್ಳೋಣ. ಮೊದಲೆಲ್ಲ ಟ್ರಾಫಿಕಲ್ಲಿ ಹೆಂಗೆ ನುಗ್ಗಿಸ್ಕೊಂಡು ಹೊಡಿತಾ ಇದ್ದೆ ಗಾಡಿನ. ಬಡ್ಡಿ ಮಗಂದು ಇವಾಗ ಹೊಡಿಯೋಕ್ಕೆ ಭಯ ಆಗ್ತಾಯಿತ್ತಲ್ಲಪ್ಪ. ಒಂದೆರಡು ಸಲ ಬಿದ್ದಿದ್ದೀನಿ ಬೆಂಗಳೂರಿನಲ್ಲಿ. ಸೊ ಹಂಗಾಗಿ ಗಾಡಿ ಓಡ್ಸೋಕ್ಕೆ ಭಯ ಆಗ್ತೈತೆ. ಅದು ಬೇರೆ ನಮ್ಮ ಬ್ರೇಕ್ ಬೇರೆ ತಾಗಲ್ಲ, ಹೇಳಕ್ಕೆ ಬರಲ್ಲ. ಬ್ರೇಕ್ ಇದ್ದರೆ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ, ಬ್ರೇಕ್ ಇಲ್ಲ ಅಂದರೆ ಭಾರಿ ಕಷ್ಟ. ಮುಂದ್ಗಡೆ ಸಡನ್ನಾಗಿ ಯಾರು ಅಡ್ಡ ಬಂದು ಬ್ರೇಕ್ ಹಾಕ್ಬಿಟ್ವಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಏನಾಗಬೇಡ ಅಲ್ವಾ? ಅದಕ್ಕೋಸ್ಕರ ಬನ್ನಿ, let's go. ಹಣ ಬಂದ, ಹಣ ಬಂದ. ಅಯ್ಯವ್ವ, ಓಹೋ, BMW ಹೆಂಗೈತೆ ನೋಡಿ, X5 ಸಖತ್ತಾಗೈತೆ ಮಾತ್ರ. ನಾವೆಲ್ಲ ಈ ಗಾಡಿಯಲ್ಲಿ ಯಾವಾಗ ಕೂರ್ತೀವೋ, ತಗೊಳ್ಳೋದಿರಲಿ, ಮುಂದಿನ ಜನ್ಮ ಅಂತ ಇದ್ದರೆ ನೋಡೋಣ ಹೆಂಗೈತೆ ಗುರು. ಬಾಬಾ ಬಾಂಬಾಗೈತೆ ಗಾಡಿ ಮಾತ್ರ. ನನಗೆ ಲೊಕೇಶನ್ ಅಗತ್ಯ ಇಲ್ಲ, ಆದರೂ ಇವಾಗ ನಾನು ತುಂಬ ದಿನ ಆಗಿತ್ತು ಊರಲ್ಲಿದ್ದು. ಇವಾಗ ಬಂದು ಒಂದು 3-4 ತಿಂಗಳಾಯ್ತು ಅಷ್ಟೇ ಬೆಂಗಳೂರಿಗೆ. ಇವಾಗ ಮೊದಲಿನ ಥರ ಇಲ್ಲ ಸ್ನೇಹಿತರೆ, ಎಲ್ಲ ಚೇಂಜ್ ಆಗಿಬಿಟ್ಟಿದೆ ರೋಡ್ಗಳೆಲ್ಲ, ಮೆಟ್ರೋ ಎಲ್ಲ ಬಂದಿದೆ. ನಾನು ಇರಬೇಕಾದ್ರೆ ಅವಾಗ ಮೆಟ್ರೋ ಗಿಟ್ರೋ ಎಲ್ಲ ಏನೂ ಇರಲಿಲ್ಲ. ಇವಾಗ ರೋಡ್ಗಳು ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಇವಾಗ ನಾನು ಓಡಾಡಿದ ರೋಡ್ಗಳಿಗೆ ಹೋದರೆ ಅಯ್ಯೋ ಯಾವ ರೋಡಿಗೆ ಬಂದೆ ಅಂತಲೇ ಕನ್ಫ್ಯೂಸ್ ಆಗಿಬಿಡುತ್ತೆ, ಹಂಗಾಗ್ಬಿಟ್ಟಿದೆ ಇವಾಗ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗೋದು ಬೇಡ, ಇರಲಿ.
ಅದ್ರ ಪಾಡಿಗೆ ತೋರಿಸ್ತಾ ಇರುತ್ತಲ್ಲ ಅಂತ ಹೇಳಿಬಿಟ್ಟು ಹಾಕ್ಕೊಂಡಿದ್ದೀನಷ್ಟೆ. ಏನಪ್ಪ ಇದು, ಕುತ್ತಿಗೆ ಹತ್ರ ಏನೋ ನೀರು ಬಂದಂಗಾಯ್ತು, ಏನೋ ಗೊತ್ತಿಲ್ಲ. ಪಕ್ಷಿಗಳೇನಾದರೂ ಪಿಷ್ಟಿ ಗಿಷ್ಟಿ ಹಾಕ್ಬಿಟ್ವಾ? ಇಲ್ಲಂತೂ ರೋಡು ಖರಾಬಾಗೈತೆ, ಮಧ್ಯೆ ಮಧ್ಯ ಗುಂಡಿಗಳು ಇರೋದೇ ಗೊತ್ತಾಗಲ್ಲ. ಇವತ್ತಂತೂ ಕಣ್ಣಿಗೆ ಒಳ್ಳೊಳ್ಳೆ ಗಾಡಿಗಳು ಕಾಣಿಸ್ತಾ ಇದೆ. ಆಡಿ Q8 ಮಾಡಲು ಹೆಂಗಾಗೈತಪ್ಪ ವೀಲ್ಗಳು, ಅಯ್ಯಯ್ಯೋ ಹೆಂಗೈತೆ ನೋಡಿ, ಎಷ್ಟು ಅಗಲ ಐತಪ್ಪ ದೇವ್ರೆ, ಸಖತ್ತಾಗೈತೆ ಮಾತ್ರ ಗಾಡಿ. ಎದುರುಗಡೆಯಿಂದ ಲುಕ್ಕು ನಮ್ಗೆ ತಗೊಳಕ್ಕಾಗಿಲ್ಲ ಅಂತಂದ್ರು ನೋಡಾದರೂ ಖುಷಿ ಪಡ್ತೀವಿ. ನಮ್ಗೆ ದೇವ್ರು ಕೊಟ್ಟಿರೋದೇ ಸಾಕಪ್ಪ. ಓ ಫುಲ್ ಟ್ರಾಫಿಕ್ ಅಲ್ಲ ಗುರುವೆ. ಅಯ್ಯ ಅಣ್ಣ ಇರೋಣ, ಏನು ಗುರು ಸಡನ್ನಾಗಿ ನೀನು ಇಂಡಿಕೇಟ್ರ್ ಹಾಕೋ ಬಂದ್ಬಿಟ್ರೆ ನೀನು ಸಡನ್ನಾಗಿ ಏನೋ ಎಳೆದು ಬಿಡ್ತೀಯ, ಬೈಕರ್ಸ್ ಕತೆ ಏನಾಗಬೇಕು? ನಿಲ್ಬೇಕಲ್ಲಪ್ಪ ಗಾಡಿ. ಅಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋ ಅಣ್ಣ ಅಣ್ಣ ಇರೋಣ. ಪಾಪ ನಮ್ಮ ಜೊಮ್ಯಾಟೊ ಬಾಯ್ಸು ಸ್ವಿಗ್ಗಿ ಬಾಯ್ಸ್ ಎಲ್ಲ ಹೆಂಗೆ ಡ್ಯೂಟಿ ಮಾಡ್ತಾರೇನಪ್ಪ ಈ ಬಿಸಿಲಲ್ಲಿ. ಅಯ್ಯೋ ದೇವ್ರೆ, ಅವರಿಗೆಲ್ಲ ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್. ಪಾಪ ಈ ಬಿಸಿಲಲ್ಲಿ ಹೆಂಗೆ ಓಡಾಡ್ತಾರೋ ದೇವ್ರೆ. ಜೀವನ ಮಾಡಬೇಕು ಅಂತಂದರೆ ಏನೇನೆಲ್ಲ ಮಾಡಬೇಕಾಗುತ್ತೆ ಅಲ್ವಾ, ತುಂಬ ಕಷ್ಟ. ಆದರೆ ನಮ್ಮ ಬೆಂಗಳೂರಿನಲ್ಲಿ ಏನು ಕೆಲಸ ಬೇಕಾದ್ರೂ ಸಿಗುತ್ತೆ, ಅದಕ್ಕೊಂದು ಮೆಚ್ಚಲೇಬೇಕು. ನಮಗೂ ಕೆಲಸ ಕೊಟ್ಟಿದೆಯಪ್ಪ ಬೆಂಗಳೂರು. ನೀವು ಬೆಂಗಳೂರು ಬಂದರೆ ಚಾಯ್ಸ್ ಸಿಗುತ್ತೆ, ಯಾವ ಕೆಲಸ ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೋಬೋದು. ಇರೋಣ ಒಂದು ನಿಮಿಷ. ಈ ಬಸ್ನವರಂತೂ ಹಿಂದೆ ಮುಂದೆ ನೋಡಲ್ಲ, ಹಿಗ್ಗಾ ಮುಗ್ಗಾ ಹೊಡಿತಾರಪ್ಪ. ಬೈಕರ್ಸಿಗೆ ಮರ್ಯಾದೆನೇ ಇಲ್ದಿದ್ದಂಗೆ ಆಗ್ಬಿಟ್ಟಿದೆ ಇವಾಗ. ನೋಡಿ ಇಲ್ಲೊಂದು ಬೆನ್ಸ್ ಹೋಗ್ತಾ ಇದೆ, ಯಾವ ಮಾಡಲ್ ಗುರು ಇದು? E350 ಹೆಂಗೈತಪ್ಪ, ಸಖತ್ತಾಗಿದೆ. ಇರೋಣ ಇರೋಣ ಇರೋಣ. ಅಯ್ಯೋ ಇದೇನು ಶಿವ ಎತ್ತೆ ಹಾರಿಸ್ತಾ ಇದೆ.
ನೋಡಿ ಹೆಂಗೆ ಹೊಗೆ ಬಿಟ್ಕೊಂಡು ಹೋಗ್ತಾವನೆ ದೇವ್ರೆ. ಹಿಂಗೆಲ್ಲ ಮಾಡಿದ್ರೆ ಹೆಂಗೆ? ಹಾಂ, ಅಯ್ಯಯ್ಯಯ್ಯಯ್ಯಯ್ಯ, ನಮ್ಮ ಅಣ್ಣ ಸೀಮೆಣ್ಣೆ ಹಾಕೊಂಡು ಓಡಿಸ್ತಾವನ ಹಿಂಗೆ. ನಾವಿಲ್ಲೇ ನುಗ್ಬಿಡೋಣವಾ? ಎಸ್ ಸ್ನೇಹಿತರೆ, ನಾವು Marathahalli ಬ್ರಿಡ್ಜ್ ದಾಟ್ ಬಂದಾಯಿತು. ಕಾರ್ತಿಕ್ ನಗರ ರೋಡ್ ಇದು. ಕಾರ್ತಿಕ್ ನಗರ ಇನ್ನೂ ಮುಂದೆ ಇದೆ, ಬಟ್ ಅದೇ ರೋಡ್. ಯಾವನ್ ಗುರು ಆ ಟ್ರಾಫಿಕಲ್ಲಿ ಸಾಯ್ತಾನೆ ಒಬ್ಬ. ಇದೆಲ್ಲ ನಮ್ಮ ರೋಡೆ. ಅಣ್ಣ ಬಂದ್ಬಿಟ್ಟು. ಎಷ್ಟು ಗಂಟೆ ಆಯ್ತು ಇವಾಗ? 4:20 ಆಯಿತು. ಇದು ಕಾರ್ತಿಕ ನಗರ. ಇಲ್ಲಿಂದ ಒಂದು ಯೂ ಟರ್ನ್ ತೊಗೊಂಬಿಟ್ರೆ, ಇದು ಮೊದಲು ಇರಲಿಲ್ಲ, ಇವಾಗ ಇದನ್ನ ತಂದು ಹಾಕ್ಬಿಟ್ಟಿದ್ದಾರೆ ಅಡ್ಡ. ಹಿಂಗೆ ಯೂ ಟರ್ನ್ ತೊಗೊಂಡು ಹೋಗ್ಬೇಕು. ಅವಾಗಾದ್ರೆ ಡೈರೆಕ್ಟ್ ಹಿಂಗೆ ಬರ್ತಾಯಿದ್ವಿ, ಏನಕ್ಕೋ ಗೊತ್ತಿಲ್ಲ. ಇವಾಗ ನಮ್ಮ ಏರಿಯಾದಲ್ಲೇ ಇದ್ದೀವಿ ಇವಾಗ. ಇದು ದೊಡ್ಡ ನೆಕ್ಕುಂದಿ ರೋಡ್. ಕಾರ್ತಿಕ್ ನಗರದಿಂದ ದೊಡ್ಡ ನೆಕ್ಕುಂದಿಗೆ ಹೋಗುವಂತಹ ರಸ್ತೆ. ಮನೆ ಇನ್ನೇನು ಮನೆ ಹತ್ರನೇ ಇದ್ದೀವಿ ಇವಾಗ. ಇಲ್ಲಿಂದ ಒಂದು 500 ಮೀಟ್ರ್ ಇದೆ ಅಷ್ಟೆ. ಇದೆ ನೋಡಿ ನಮ್ಮ ಎಳ್ನೀರು ಅಡ್ಡ. ನೋಡಿ ರೈಲ್ವೆ ಹೋಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಇಲ್ಲಿ ಲೆಫ್ಟನ್ನು ತೆಗೆದುಕೊಂಡ್ರೆ ನಮ್ಮ ಮನೆ ಬಂತು. ಇಲ್ಲೇನೋ ಚುನಾವಣೆ ಏನೋ ಮಾಡ್ತಾರಲ್ಲಪ್ಪ, ಚುನಾವಣೆದೇನೋ ಪ್ರಚಾರನ ಏನೋ ಆಗಿರ್ಬೋದು. ಇರಲಿ, ನಮಗೆ ಬೇಡದಂತಹ ವಿಚಾರ. ಶಿಷ್ಯ ಸೈಡಿಗೆ ಹೋಗು, ದಬ್ಬಾಕೊಂಬಿಟ್ಟು ಆಮೇಲೆ.
ನಮ್ಮ ಮನೆ ಬಂತು. ಇವ್ರು ಏನು ಮಾಡ್ತಾರೆ ಗುರು? ಛ. ಅಬ್ಬಾ. ಅಮ್ಮ. ಬೀಗ ಹಾಕ್ಬಿಟ್ಟವ್ರಲ್ಲಪ್ಪ. ಇರಿ, ಫೋನ್ ಮಾಡಿ ಬೀಗ ತೆಗ್ಸೋಣ.
ಹಲೋ.
ಬೀಗ ತೆಗಿಯೋಣ.
ಅಣ್ಣ, ಎಲ್ಲಿ ಬಂದೆ ಅಣ್ಣ?
ಗೇಟ್ ಹತ್ರ ಇದ್ದೀನಣ್ಣ.
ಹೌದಾ?
ಹೌದು, ಬರ್ತಾರೆ ಇವಾಗ ನಮ್ಮ ಸ್ನೇಹಿತರು. ನಮ್ಮದು ವರ್ಕ್ ಪ್ಲೇಸು ಮನೆ ಎರಡು ಒಂದೇ ಕಂಪೌಂಡ್ನಲ್ಲಿ ಇರುವಂಥದ್ದು. ಸ್ನೇಹಿತರೆ, ಮನೆಗೆ ಬಂದಾಯಿತು. ಅಬ್ಬಾ. ಸ್ನೇಹಿತರೆ, ಇವಾಗಷ್ಟೇ ಮನೆಗೆ ಬಂದು ರೀಚ್ ಆದೆ. ನಮ್ಮ ರಥ ಇಲ್ಲೇ ಇದೆ. ಸರಿ, ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದೆ ನೋಡೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಇರಿ. ಸಿಗೋಣ ಮುಂದೆ ನೋಡೋದಲ್ಲಿ. ಬಾಯ್.